ಈ ಮುನವಳ್ಳಿಯ ಪಂಚಲಿಂಗೇಶ್ವರನ ವಿಶೇಷತೆ ಏನಂದ್ರೆ, ಈ ಆರಾಧ್ಯ ದೈವನಾದ ಬಯಲು ಬಯಲುಳು ಬಯಲು ಆಲಯದಳು ಬಯಲು ಸೀಮೆಯ ಅಧಿಪತಿಯಾದಂಥ ಪಂಚಲಿಂಗೇಶ್ವರನ ಪಾದಗಳಿಗೆ ನಮ್ಮ ಮಸ್ತಕದ ಮೇಲೆ ಹೊತ್ತುಕೊಂಡು ಈ ನ್ಯೂಸಿನ ಒಂದು ನಾಲ್ಕು ವಿಶೇಷತೆಯ ಪಂಚಲಿಂಗೇಶ್ವರನ ಇತಿಹಾಸವನ್ನು ಹೇಳ್ತೇನೆ. ಪಂಚಲಿಂಗೇಶ್ವರ ಇಲ್ಲಿ 8 ಮತ್ತು 9ನೇ ಶತಮಾನದಲ್ಲಿ ಇದು ಜೀರ್ಣೋದ್ಧಾರ ದೇವಸ್ಥಾನ. ಅದಕ್ಕಿಂತ ಮುಂಚೆ ಆದರೂ ಕೂಡ ಇತ್ತು, ಆಗಿಷ್ಟು ಪ್ರಮಾಣದಲ್ಲಿ ಜೀರ್ಣೋದ್ಧಾರ ಆಗಿದ್ದಿಲ್ಲ. ಇದು ಹೊಯ್ಸಳರ ಕಾಲದಲ್ಲಿ ಜೀರ್ಣೋದ್ಧಾರದ ದೇವಸ್ಥಾನ. ಈ ಹೊಯ್ಸಳರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಕ್ಕಿಂತ ಮುಂಚೆ ಇಲ್ಲಿ ಒಬ್ಬ ಮಹಾಮುನಿಗಳು, ಮುನಿಗಳ ಹಳ್ಳಿ, ಮುನಿಗಳ ತಪಸ್ವಿಯ ಮುನಿಪಳ್ಳಿ ಅಂತಂದಿದು. ಜಮದಗ್ನಿ, ವಿಡಂಬ, ಅತ್ರಿ ಮಹರ್ಷಿಗಳಾದ ವಿಶ್ವಾಮಿತ್ರ, ಆಮೇಲೆ ಅಗಸ್ತ್ಯ ಮಹರ್ಷಿಗಳು ಇವರೆಲ್ಲ ಬಂದು ಹೋದ್ರು ಕೂಡ ಅಗಸ್ತ್ಯ ಮಹರ್ಷಿಗಳ ಮಹಾ ತಪಸ್ವಿಗೆ ಪಂಚಲಿಂಗೇಶ್ವರ ಕಾಶಿ ಒಳಗ ತನ್ನ ಸ್ವಪ್ನದಲ್ಲಿ ಪ್ರತ್ಯಕ್ಷ ಆದಾಗ ಅವರಿಗೆ ಅಗಸ್ತ್ಯರಿಗೆ ಹೇಳಿದ್ರಂತೆ. ಅಗಸ್ತ್ಯರಿಗೆ ಪಂಚಲಿಂಗೇಶ್ವರ ಪ್ರತ್ಯಕ್ಷ ಆಗಿದ್ದಿಲ್ಲ ಅಲ್ಲಿ ತನಕ ಆದರೂ ಕೂಡ. ಪಂಚಲಿಂಗೇಶ್ವರ ಅಗಸ್ತ್ಯರ ಸ್ವಪ್ನದಲ್ಲಿ ಬಂದು ಮಲಪ್ರಭಾ ದಂಡಿ ಒಳಗ ನೀನು ತಪಸ್ಸು ಆಚರಣೆ ಮಾಡು, ನಿನಗೆ ನಾನು ಐದು ಮುಖದ ಪರಮೇಶ್ವರನ ದರ್ಶನ ಕೊಡ್ತಂತಂದು ಅವರ ಸ್ವಪ್ನದಲ್ಲಿ ಪಂಚಲಿಂಗೇಶ್ವರ ತಿಳಿಸಿದಂತೆ. ಅದಕ್ಕೆ ಅಗಸ್ತ್ಯರು ಕಮಂಡಲವನ್ನು ತಗೊಂಡು ಜಟಾದವನ್ನು ಕಟ್ಟಿಕೊಂಡು ಅಲ್ಲಿಂದ ಗಂಗಾ ತಗೊಂಡು ಇಲ್ಲಿ ಮುನುಪಳ್ಳಿಗೆ ನಡ್ಕೊಂತ ಬಂದಾರ. ನಡ್ಕೊಂತ ಬಂದು ಮಲಪ್ರಭಾ ದಂಡಿ ಒಳಗೆ ಕುಂತು ತಪಸ್ಸು ಆಚರಣೆ ಮಾಡಿದರು. ಪರಮಾತ್ಮ ಅಲ್ಲಿ ಕೂಡ ಅವರಿಗೆ ಪ್ರತ್ಯಕ್ಷ ಆಗಲಿಲ್ಲ. ಆಮೇಲೆ ಮಲಪ್ರಭಾ ದಂಡಿ ಬಿಟ್ಟು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ಕಿಂತ ಸನಿ ಇದೆ. ಅಲ್ಲಿ ಗುಡಿ ದೇವಸ್ಥಾನದೊಳಗೆ ಒಂದು ಸಣ್ಣ ದೇವಸ್ಥಾನ ಇರ್ತದೆ. ಆ ದೇವಸ್ಥಾನದ ಗರ್ಭಗುಡಿ ಒಳಗೆ ಒಂದು ಕಟ್ಟಡದ ಮೇಲೆ ಕುಂತು ತಪಸ್ಸು ಆಚರಣೆ ಮಾಡಿದಾಗ, ಅಗಸ್ತ್ಯರು ಇಲ್ಲಿ ಕುಂತು ತಪಸ್ಸು ಮಾಡಿದಾಗ ಪರಮಾತ್ಮ ಐದು ಮುಖದ ಪರಮೇಶ್ವರ ಪ್ರತ್ಯಕ್ಷ ಆದ ಜಾಗ ಇದು. ಅಂದ್ರೆ ಪಂಚತತ್ವಗಳ ಅಳವಡಿಸಿದಂಥ ಪಂಚಲಿಂಗೇಶ್ವರ, ಭೂಮಿ, ಆಕಾಶ, ವಾಯು, ಅಗ್ನಿ, ಜಲತತ್ವಾದಿಗಳನ್ನು ಅಳವಡಿಸಿದಂಥ ಪಂಚಲಿಂಗೇಶ್ವರ. ಇಲ್ಲಿ ಏನೇ ನಾವು ಸಂಕಲ್ಪ ಮಾಡಿದರೂ ಆ ಸಂಕಲ್ಪ ಭಾಳ ಸಿದ್ಧಿ ಆಗುತ್ತೆ. ಭೂಮಿ ಅಂದ್ರೆ ಭೂಮಿ, ಭೂಮಿ ಥರನೇ ಇದೆ ಫಸ್ಟಿನ ಲಿಂಗ. ಎರಡನೇದು ಆಕಾಶ ಆಕಾಶ ಥರ ಇದೆ, ಮೂರನೇದು ವಾಯು ಥರ ಇದೆ, ನಾಲ್ಕು ನೀರಿನ ಥರ ಇದೆ, ಐದು ಭೂಮಿ ಗಾಳಿ ಥರ ಇದೆ. ಹಿಂಗ ಪಂಚಲಿಂಗೇಶ್ವರ ಐದು ತತ್ವಗಳಲ್ಲಿ ಅಳವಡಿಸಿದ್ದಾನೆ. ಅದಕ್ಕೆ ಪಂಚಾಚಾರ್ಯರಪ್ಪ ಅಂದ್ರೆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಎಂಬ ಐದು ತತ್ವಗಳಿಂದ ಪಂಚಲಿಂಗೇಶ್ವರ ಉದ್ಭವವಾದಂಥ ಇದು ಪ್ರತ್ಯಕ್ಷವಾದ ಜಾಗ. ಯಾರು ಏನು ಕೇಳ್ತಾರ, ನಾವಿಲ್ಲಿ ಬಂದು ಒಂದು 40 ವರ್ಷ ಆಯಿತು. ಅದಕ್ಕಿಂತ ಮುಂಚೆವಾಗಿ ಇದು ದೇವಸ್ಥಾನ ಇತ್ತು. ಇಲ್ಲಿ ಇಷ್ಟಾದ್ರೆ ಇಂಪ್ರೂವ್ಮೆಂಟ್ಗಳು ಭಾಳ ಕಡಿಮೆ ಇದ್ವು. ಇಲ್ಲಿ ಏನೋ ನಾವು ಬೇಡ್ಕೊಂಡ್ರೆ ಪಂಚಲಿಂಗೇಶ್ವರ ಭವರೋಗ ದೂರ ಮಾಡ್ತಕ್ಕಂಥ ಪಂಚಲಿಂಗೇಶ್ವರ. ಆಮೇಲೆ ಭವ ಅಂಬ ಕಾಮಧೇನು ನಾವೇನು ಬೇಡ್ತೀವಿ ಅದನ್ನು ಪ್ರತ್ಯಕ್ಷವಾಗಿ ಕೊಡ್ತಾನೆ. ಪರಪಕ್ಷವಾಗಿ ಅಂದ್ರೆ ಪರಕಾಯ ನಮ್ಮ ನಮ್ಮ ಭಾವನದ ಯದ್ಭಾವಂ ತದ್ಭವತಿ. ನಮ್ಮ ಭಾವನದಿಂದ ಚಲೋತ್ನ ಬೇಡ್ಕೊಂಡ್ರ ಪಂಚಲಿಂಗೇಶ್ವರ ನಾ ಬಂದಿದ್ದೆ ಚರ್ಮ ರೋಗ ವಾಸಿ ಆಗ್ಯವು, ಲಗ್ನ ಇಲ್ದಾರೆ ಲಗ್ನ ಆಗ್ಯವು, ಮಕ್ಕಳಿಲ್ದಾರೆ ಮಕ್ಕಳ ಕೊಟ್ಟಾನ ಪಂಚಲಿಂಗಪ್ಪ. ಆಮೇಲೆ ಭೂಮಿ ಇಲ್ದಾರೆ ಭೂಮಿ ಕೊಟ್ಟಾನ, ನೌಕರಿ ಇಲ್ದಾರೆ ನೌಕರಿ ಕೊಟ್ಟಾನ. ಏನು ಕೇಳ್ತೀರಿ, ಇದು ಪಂಚಲಿಂಗೇಶ್ವರ ಐದು ಅವತಾರದಲ್ಲಿ ಕಾಮಧೇನಿನ ರೂಪವಾಗಿ ಕೊಡ್ತಾನ. ಅದಕ್ಕೆ ಪಂಚಲಿಂಗ ಇಲ್ಲಿ ಶಿವರಾತ್ರಿ ಇಲ್ಲಿ ಪಂಚಲಿಂಗೇಶ್ವರನ ನಾವು ಮುಂಜಾನೆ 5:30ಗೆ ಸ್ಟಾರ್ಟ್ ಮಾಡ್ತೀವಿ. ಜಲ ಅಭಿಷೇಕ ಮಾಡ್ತೀವಿ. ಜಲಾಭಿಷೇಕ ಆದ ಕೂಡಲೇ ಒಂದು ತುಪ್ಪದ ಆರತಿ ಮಾಡ್ತೀವಿ. ಆರತಿ ಮಾಡಿ ಒಂದು 10 ನಿಮಿಷದಲ್ಲಿ ಪಂಚಾಮೃತ ಅಭಿಷೇಕ ಮಾಡ್ತೀವಿ. ಪಂಚಾಮೃತ ಅಭಿಷೇಕ ಆಗಿ ಅರ್ಧ ತಾಸಿನೊಳಗೆ ರುದ್ರಾಭಿಷೇಕ ಮಾಡ್ತೀವಿ. ರುದ್ರಾಭಿಷೇಕ ಮಾಡಿ 9 ಗಂಟೆಗೆ ಅಲಂಕಾರ ಪೂಜೆ ಮಾಡ್ತೀವಿ ಪಂಚಲಿಂಗೇಶ್ವರನ. ಅದಕ್ಕೆ ಇಲ್ಲಿ ಯಾರೋ ಇಲ್ಲಿ ಬಂದಂಥರು ಏನೋ ಭೂಮಿ ಒಳಗೆ ಬೆಳೆದ್ರು ಕೂಡ ಪಂಚಲಿಂಗೇಶ್ವರಿಗೆ ಅರ್ಪಣೆ ಮಾಡಿ ಮುಂದೆ ತಾವು ಬೇರೆ ತಮ್ಮ ಮನೆಗಾಗಲಿ ಬೇರೆ ಕೊಡೋದಾಗಲಿ ಅದನ್ನು ಯೂಸ್ ಮಾಡ್ತಾರೆ. ಆಮೇಲೆ ಇಲ್ಲಿ ಒಂದು ವಿಶೇಷತೆ ಏನಂದ್ರೆ ಪಂಚಲಿಂಗೇಶ್ವರ ಭೂಮಿ ಒಳಗೆ ಏನಾದ್ರು ಕಾಳು ಕಡಿಲಿ ಹಾಕಲಿ, ಪಂಚಲಿಂಗೇಶ್ವರ ಬಂದು ಮುಟ್ಟಿಸ್ಕೊಂಡು ಹೋಗಿ ಅವರ ಅಲ್ಲಿ ಬೀಜ ಬಿತ್ತಿದ್ರೆ ಅದು ಭಾಳ ಶ್ರೇಷ್ಠ. ಆಮೇಲೆ ಅವ್ರು ಏನು ಕೇಳ್ತಾರ ಅದು ತಮಗೆ ಕೇಳಿದಷ್ಟಕ್ಕಿಂತ ಜಾಸ್ತಿ ಅವನು ಅವ್ರ ಮನೆ ಒಳ ಉಕ್ಕಿ ಹರಿತೈತಿ. ಅದಕ್ಕೆ ಪಂಚಲಿಂಗೇಶ್ವರನ ಕಾಯಿಪಲ್ಯ ಮಾಡಲಿ. ಕಬ್ಬು ಮೊನ್ನೆ ಹೋದ್ಸಲ ಕಬ್ಬು ದೊಣ್ಣುಳ ಭಾಳ ಜೋರಿದ್ವು. ಎಲ್ಲರೂ ಬೇಕಾದಂಥ ಔಷಧ ಹೊಡೆದ್ರು ಕೂಡ ಡೊಣ್ಣುಳ ಹೋಗಲಿಲ್ಲ. ಎಷ್ಟೋ ಮಂದಿ ರೈತರಿಗೆ ನಾವು ಪಂಚಲಿಂಗೇಶ್ವರನ ತೀರ್ಥನ ತೆಗೆದು ಕೊಟ್ಟಿಂದೆ ಅವನ ಅಂಗಾರ ಮತ್ತು ತೀರ್ಥ ಭೂಮಿ ಒಳಗೆ ಯಾರು ಹಾಕ್ಯಾರ ಅವರ ಡೊಣ್ಣುಳ ಎಲ್ಲ ಹೋಗ್ಯವು. ಆಮೇಲೆ ಕಬ್ಬು ಕೂಡ ಇಳುವರಿಯಾಗಿ ಬಂದವು ಇಲ್ಲಿ. ಅಂದರೆ ವಿಶೇಷವಾಗಿ ಪಂಚಲಿಂಗೇಶ್ವರ ಪಾಡ್ಯ, ಉಗಾದಿ ಪಾಡ್ಯ ದಿವಸ ಪಂಚಲಿಂಗೇಶ್ವರನ ರವಿಯು ಕಿರಣಗಳು ಅಗಸ್ತ್ಯರಿಗೂ ಮತ್ತು ಪಂಚಲಿಂಗೇಶ್ವರನ ಪಾದ ಸ್ಪರ್ಶವಾಗ್ತದೆ ಇಲ್ಲಿ. ಉಗಾದಿ ಪಾಡ್ಯ ಹೊಸ ವರ್ಷ, ಹೊಸ ವರ್ಷದಲ್ಲಿ ಉಗಾದಿ ಪಾಡ್ಯಕ್ಕೆ ರವಿ ಕಿರಣಗಳು, ರವಿ ಸೂರ್ಯೋದಯದ 6 ಗಂಟೆ ರವಿಉದಯಕ್ಕೆ ಪಂಚಲಿಂಗೇಶ್ವರನ ಪರಿಚಯ ಆಗ್ತದೆ. ಆಮೇಲೆ ಇದು ದೀಪಾವಳಿಗೆ ನಾವು ದೀಪೋತ್ಸವ ಮಾಡ್ತೀವಿ. ಶ್ರಾವಣದಾಗ ಒಂದು ತಿಂಗಳ ಸಪ್ತಾಹ ಮಾಡ್ತೀವಿ. ನವರಾತ್ರಿಯಲ್ಲಿ 9 ದಿವಸ ದೀಪ ಹಚ್ತೀವಿ. ಎಲ್ಲಿ ನವರಾತ್ರಿಯಲ್ಲಿ ಯಾರು ಏನು ಬೇಡ್ಕೊಂತಾರ ಅದು ಕೂಡ ದೀಪ ಕೂಡ ಒಂದಿನ ನಾವು ಇಲ್ಲಿ ಯಾರು ಕಾಯೋದಿಲ್ಲ. 9 ದಿವಸ ಒಂದು ದಿನ ಹಚ್ಚಿದ ದೀಪ 9 ದಿವಸ ಒಂದು ಸ್ವಲ್ಪ ಶೇಕ ಆಗದಂಗೆ ಉರಿತೈತಿ. ಆಮೇಲೆ ಇದು ಶಿವರಾತ್ರಿ, ಇವ ಶಿವನ ಉದ್ಭವ, ಶಿವನ ಉಪವಾಸವಾಗಿರ್ತಕ್ಕಂಥ ಇವ ಶಿವರಾತ್ರಿಯನ್ನು ನಾವು ಜಾಗರಣೆಯ ರೂಪದಲ್ಲಿ 12 ಗಂಟೆಯಿಂದ 5 ಗಂಟೆ ತನಕ ರುದ್ರಾಭಿಷೇಕ ಮಾಡ್ತೀವಿ. ಮುಂಜಾನೆ ಅಮಾವಾಸ್ಯೆ ದಿನ ಪರಮಾತ್ಮನ ಉತ್ಸವ 5ರಿಂದ 6 ಗಂಟೆಗೆ ಸ್ಟಾರ್ಟ್ ಮಾಡಿ ಅಜ್ಜರ ಅಮೃತ ಹಸ್ತದಿಂದ ತೇರನ್ನು ಸಾಕ್ತೀವಿ, ಸಾಗಿಸ್ತದೆ. ಪಂಚಲಿಂಗೇಶ್ವರ ಯಾರೇನು ಕೇಳ್ತಾರ ಅವರಿಗೆಲ್ಲ ಈಡೇರಿಸ್ತಾನ. ಭಕ್ತಾದಿಗಳು ದಿನಕ್ಕೆ ದಿನ ಜಾಸ್ತಿ ಆಗ್ತಾರ. ಅವ್ರು ಏನು ಕೇಳ್ತಾರ ಪಂಚಲಿಂಗೇಶ್ವರ ಆ ರೂಪದಾಗ ಬಂದು ಕೊಡ್ತಾನ. ಇಲ್ಲಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಪಂಚಲಿಂಗೇಶ್ವರನ ಪಾದಕ್ಕೆ ಶರಣ ಶರಣಾರ್ಥಿ.